ಎಲ್ಲಿದ್ರು ಮಾಮ? ಅಪ್ಪ ಅಮ್ಮ ಎಲ್ಲಿದ್ರು ಚೆನ್ನಾಗಿರೋಣ ಬಾಮ.
ತಮ್ಮ.
ಅಪ್ಪ ಅಮ್ಮ ಎಲ್ಲಿದ್ರು ಚೆನ್ನಾಗಿರೋಣ ಬಾಮ.
ಏನ್ ನಿಮ್ಮಮ್ಮ ಹೆಸರು?
ಹ್ಮ್.
ಏನ್ ನಿಮ್ಮಮ್ಮ ಹೆಸರು?
ಸುಷ್ಮಾ.
ಸುಷ್ಮಾ.
ಹ್ಮ್.
ಎಲ್ಲೋದ್ರು ನಿಮ್ಮಮ್ಮ?
ಹ್ಮ್.
ಎಲ್ಲೋದ್ರು ನಿಮ್ಮಮ್ಮ?
ಬೆಂಗಳೂರಿಗೆ.
ಬೆಂಗಳೂರ್ಗ?
ಹ್ಮ್.
ಏನಕ್ಕೆ? ಆ ಏನಕ್ಕೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ನಿನ್ನ ನೋಡಕ್ ಬಂದಿಲ್ವಾ ಅವಳು? ಬಂದಿಲ್ವಾ? ಎಲ್ಲಿದ್ದಾಳಂತ ಗೊತ್ತಿಲ್ವಾ? ಅವ್ರ ಅಮ್ಮ ಅವರು ಬಂದಿಲ್ವಾ? ಯಾರು ಬರ್ಲಿಲ್ಲ. ಯಾರು ಬಂದಿಲ್ಲ.
ಹೇಳೋತಂದ್ರೆ ಯಾರು ಬರಲ್ಲ.
ಎಂತ ಕಾಲ ಬಂತು ಸಮಾಜದಲ್ಲಿ, ಅತ್ತೆ ಗಂಡ ನನ್ ಸೊಸೆ ಬೇಕು, ನನ್ನ ಹೆಂಡತಿ ಬೇಕು ಕರ್ಸಿ ಅನ್ನುವಂತ ಕಾಲ ಬಂದಿದೆ. ಮಹಿಳೆಯರಿಗೆ ಎಲ್ಲಾ ತರ ಸ್ವತಂತ್ರ ಕೊಟ್ರೆ ಇನ್ನೇನಾಗತ್ತೆ? ಇವತ್ತು ಈ ಸುಷ್ಮಾಗೋಸ್ಕರ ಅವ್ರ ಅತ್ತೆ ಬಂದ್ ಕಣ್ಣೀರ್ ಹಾಕ್ಬೇಕಾ? ಕನಕ್ಪುರದಿಂದ ಬಂದು ಕಣ್ಣೀರ್ ಒಳ್ಳೇದಲ್ಲ ಅಂದ್ಮೇಲೆ ಜಗಳ ಬರುತ್ತೆ. ಹೊಂದಾಣಿಕೆ ಆಯ್ತಾ? ಹೊಂದಾಣಿಕೆ ಆಗ್ಬೇಕು. ಅದ್ ಹೆಂಗ್ ಎಂಟು ವರ್ಷ ಸಂಸಾರ ಮಾಡಿ ಮಗು ಎಲ್ಲ ಹುಟ್ಟಾದ್ಮೇಲೆ ಗಂಡ ಸರಿ ಇಲ್ಲ, ನನ್ಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ನನ್ ಗಂಡಸ್ರು ಮುಟ್ಟಿದ್ರೆ ಆಗಲ್ಲ, ಗಂಡಸ್ರು ಮುಟ್ಟಿದ್ರೆ ಆಗಲ್ಲ ಅಂದವಳು ಏನಕ್ಕೆ ಎಂಟು ವರ್ಷ ಸಂಸಾರ ಮಾಡಿದ್ಲು? ಪೊಲೀಸವ್ರು ಏನ್ ಮಾಡ್ತಾರೆ? ಪೊಲೀಸವ್ರು ಅವ್ರ ಕಾನೂನ್ ಲಿಮಿಟ್ ಅಲ್ಲಿ ಏನಿದೆಯೋ ಅಷ್ಟು ಮಾತ್ರ ಅವ್ರು ಮಾಡ್ ಕಳ್ಸುವಂತ ಕೆಲಸ ಮಾಡ್ತಾರೆ ಅಂತ ಹೇಳ್ತೀರಾ? ಅಂತ ತೀಟೆಗ್ ಮಕ್ಕಳನ್ನ ಯಾಕೆ ಎತ್ಕೊಳ್ತೀರಾ? ಮದ್ವೆ ಯಾಕೆ ಮಾಡ್ಕೊಳ್ತೀರಾ? ಇವತ್ ಗಂಡಸ್ರು ಬೀದಿಗ್ ಬರುವಂತ ಪರಿಸ್ಥಿತಿ ಬಂದಿದೆ. ಆ ವಯಸ್ಸಾಗಿರೋ ತಾಯಿ ಹೇಳ್ಬೇಕಾ? ಅತ್ತೆ ಅಂದ್ರೆ ಆಗಲ್ಲ, ಗಂಡ ಅಂದ್ರೆ ಆಗಲ್ಲ, ನಿಮ್ಮ ಅಮ್ಮ ಅಂದ್ರೆ ಎಲ್ಲಾರು ಚೆನ್ನಾಗ್ ನೋಡ್ಕೊಳ್ತಾರೆ. ಹೊರಗೆ ಬರುವಂತ ತಾಯಿ ಅಂದ್ರೆ ಅಂದ್ರೆ ಆಗಲ್ಲ.
ನಮ್ಮ
ನಿಮ್ಮ ಅಮ್ಮನ್ ತರನೇ ಅತ್ತೆ ನೋಡ್ಕೊಂಡ್ರೆ ಏನಾಗುತ್ತೆ?
ನಮ್ಮ ಅಮ್ಮಗೂ ನೋಡ್ಕೊಂಡ್ ಇರ್ಲಿ ಕಣವ, ಸಾಕು. ಸಾಕು. ಅದೆಲ್ಲಾರ ಹೋಯ್ತಿದ್ದಾಗ ಅಮ್ಮ ಅಯ್ಯೋ ಎಲ್ಲ
ಅಯ್ಯೋ ಅಂತಾರೆ.
ಹ್ಮ್
ಅವಳು ಹೇಳ್ತಾಳೆ, ನನ್ನ ಗಂಡಸ್ರು ಮುಟ್ಟಿದ್ರೆ ಆಗಲ್ಲ, ನನ್ ಗಂಡಸ್ರು ಅಂದ್ರೆ ಆಗೋದಿಲ್ಲ, ನನ್ಗಿಷ್ಟ ಇಲ್ಲ ಅಂತ ಹೇಳ್ತಾಳೆ.
ಹಾ ಹಾ ಈ ಮಗ ಹಾ ಈ ಮಗ ಸಾಕೊಂಡ್ ಅವಳು ಇರ್ಲಿ ಕಣವ, ಅವ್ ಮುಟ್ಟುದೇ ಬೇಡ, ಸರಿನವ? ಈ ಮಗ ಸಾಕೊಂಡಿರ್ಲಿ ಕಣವ.
ಮುಟ್ಟು ಹಂಗಾದ್ರೆ ಗಂಡಸ್ರೇ ಆಗ್ದಿರ ಹೆಂಗ್ ಮಗು ಆಗೋಯ್ತು?
ಹ ಹೆಂಗಾಗೋಯ್ತು ಅವಳು ಕೇಳ್ಕೋಬೇಕು ಈಗ, ಅವಳ ಅವಳು ಇದ್ ಮಾಡ್ಕೋಬೇಕು. ಹೆಂಗಾಯ್ತು, ದೇವ್ರ ವರ ಕೊಟ್ನೆ, ಅದ್ ನಾವ್ ಕೇಳ್ಬೇಕು ಈಗ.
ಗಂಡ ಎಂಟು ವರ್ಷ ಮದ್ವೆ ಆಗಿದೆ, ಸಂಸಾರ ಮಾಡಿದೀರಾ.
ಹ ಮಾಡಿದೀಯ,
ಇತ್ತೀಚೆಗೆ ಯಾವಳೋ ಒಬ್ಳು ಬಂದ್ಬಿಟ್ಟು ನಿಮ್ ಸಂಸಾರ ಹಾಳ್ ಮಾಡಿದಾಳೆ.
ಅವಳೇ ಸಂಸಾರ ಹಾಳು ಮಾಡ್ದೋಳು.
ಗಂಡ ಗಂಡಸ್ರಂದ್ರೆ ಆಗಲ್ಲ, ಮಗುನ್ ಮಾತ್ರ ಹುಟ್ಟುಬಿಡ್ತು.
ಹ ಹ ಬಿಟ್ಬಿಡ್ತು.
ಮಗುನ್ ಹುಟ್ಟಿಸ್ಬಿಟ್ಟೆ ಹೋಗ್ಬಿಟ್ಟೆ ಆರಾಮಾಗೆ.
ಹಾ
ಪಾಪ ಇದಾರಲ್ಲ ಬಿಟ್ಟಿಯಾಗಿಬ್ರು ಸಾಕೊಂಡಿರ್ಲಿ ಅಂತ ಹೇಳಿ. ಗಂಡ್ ಮಗು ಅಲ್ವಾ?
ಹಾ
ಅದೇ ಹೆಣ್ಮಗು, ಹೆಣ್ಮಕ್ಳನ್ನು ಬಿಟ್ಟು ಹೋಗ್ತೀರಾ ಬಿಡ್ರಿ, ನಿಮ್ ಕ- ತಾಯಿ ಕರಳೇ ಇಲ್ಲ ಅನ್ಸುತ್ತೆ.
ಅಯ್ಯೋ, ಹೆಣ್ಮಕ್ಳು ಬಿಟ್ಬಿಟ್ಟು ಹೊರ್ಟೋದ್ರು.
ಅದ್ ಹೆಂಗ್ ಮಕ್ಕಳನ್ನ ಬಿಟ್ಟಿರ್ತೀರಾ ನೀವೆಲ್ಲ? ತಾಯಿ ಅಂದ್ರೆ ಅನ್ನೋದೇ ಗೊತ್ತಿಲ್ಲಪ್ಪ. ತಾಯಿ ಕರ್ಲ್ ಅನ್ನೋದ್ ಇದ್ಯಾ? ಅದು ಸತ್ತೋಗ್ತಾ ಇದೆ.
ಸುಜಾತ ಅನ್ನೋ ಒಂದು ಹುಡುಗಿ ಬಂದು ಇವಳು ಕೆಲ್ಸಕ್ಕೆ ಹೋಗ್ತಿದ್ಲು. ಕೆಲ್ಸಕ್ಕೆ ಹೋಗಿ ಇವಳು ಮನೆಗ್ ಬಂದು ಆರಾಮಾಗಿ ಕಾಫಿ ಗಿಫಿ ಕುಡ್ಕೊಂಡು ಮಗ ಚೆನ್ನಾಗಿ ಓದಿಸ್ಕೊಂಡು ಇದ್ದು. ಸುಜಾತ ಅನ್ನೋ ಒಂದು ಹುಡುಗಿ ಬಂದು ಟ್ರಿಪ್ಪು ಕರ್ಕೊ ಕರ್ಕೊ ಕರ್ಕೋಗಿ ಮೇಂಡ್ ವಾಶ್ ಮಾಡಿ ಈ ತರ ಮಾಡಿದ್ದಾಳೆ ಮೇಡಮ್. ಏ ಧರ್ಮಸ್ಥಳ, ಚಾಮುಂಡೇಶ್ವರಿ ಬೆಟ್ಟ.
ಎಲ್ ಟ್ರಿಪ್ ಹೋಗ್ತಾ ಇದ್ರು? ಹ್ಮ್. ದುಡ್ಡು ಯಾರು ಕೊಡ್ತಾ ಇದ್ರು?
ಫ್ರೆಂಡ್ ನೋಡ್ಕೋತಾಳೆ ಫ್ರೆಂಡ್ ನೋಡ್ಕೋತಾಳೆ ಅಂದ್ಬಿಟ್ಟು ಮೇಡಮ್ ಸುಜಾತ ಅನ್ನೋ ಹುಡುಗಿ ಅವ್ರ ಅವ್ರ ಅಣ್ಣನ ತಮ್ಮನ್ ಕರ್ಕೊ ಬಂದು ಮನೆ ಹತ್ರನೇ ಕರ್ಕೊ ಬಂದು ಕರ್ಕೊ ಕರ್ಕೊ ಹೋಗ್ತಿದ್ರು. ಲಾಸ್ಟ್ ಟ್ರಿಪ್ಪು ತಿರುಪ್ತಿಗೆ ಹೋಗಿ ಬಂದ್ಮೇಲೆ ಮೇಡಮ್ ಇವಳು ಉಲ್ಟಾ ಚೇಂಜ್ ಆಗ್ಬಿಟ್ಲು. ನಮ್ಗೆ ಹೋಗಬಾರ ಅನ್ನೋಕ್ ಸ್ಟಾರ್ಟ್ ಮಾಡೋದು. ಹಂಗಾದ್ಮೇಲೆ ನಾವು ಏನೋ ಬಿಡಪ್ಪ ಇವತ್ತಲ್ಲ ನಾಳೆ ಕಲ್ತ್ಕೋತಾರೆ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ.
ಅಲ್ಲಿವರೆಗೂ ನಿಮ್ ಗಂಡ ಹೆಂಡತಿ ಚೆನ್ನಾಗಿದ್ರಿ ನೀವು, ಏನು ಸಮಸ್ಯೆ ಇರ್ಲಿಲ್ಲ.
ಚೆನ್ನಾಗಿದೆ ಮೇಡಮ್, ಏನು ಸಮಸ್ಯೆ ಇಲ್ಲ ಮೇಡಮ್. ನಾನು ಟ್ರಾಕ್ಟರ್ ಡ್ರೈವರು, ನಾನು ಗಾಡಿ ಓಡಿಸ್ತಿದ್ದೆ. ನಾನು ನಿಮಿಟಾಗಿ ಏನೋ ಒಂಚೂರು ಎಣ್ಣೆ ಹಾಕೋ ಬರುವೆ, ಊಟ ಮಾಡುವೆ, ಗಲಾಟೆ ಮಾಡ್ತಿರ್ಲಿಲ್ಲ. ಊಟ ಮಾಡ್ಬಿಟ್ಟು ಆರಾಮಾಗಿ ಮಲ್ಕೊಳ್ತಿದ್ದೆ ಮೇಡಮ್. ಈ ಉದ್ದೇಶಪೂರ್ವವಾಗಿ ಚಿಕ್ಕದೊಂದು ವಿಷಯ ಮಾ ದೊಡ್ಡ ಚಿಕ್ಕದ ವಿಷಯನ ದೊಡ್ಡ ವಿಷಯ ಮಾಡಿ ಕಂಪ್ಲೇಂಟ್ ಕೊಟ್ಟು ಕನಕಪುರದಲ್ಲಿ ನನಗೆ ಇವನ ಹತ್ರ ಬಾಳಲ್ಲ, ನಾನು ಬದುಕಲ್ಲ ಇವನ ಹತ್ರ, ನಾನು ಹೋದ್ರೆ ಮನೆಗೆ ಹೋದ್ರೆ ಸೂಸೈಡ್ ಮಾಡ್ಕೊಬಿಡ್ತೀನಿ, ಡೈವರ್ಸ್ ಕೇಸ್ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ ಅಂತ ಕೊಟ್ಬಿಟ್ಟು ಹೋದ್ಲು ಮೇಡಮ್.
ಏನಂತ ಕೊಟ್ಟಿದ್ದು? ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಜೊತೆಲಿ ಸುಜಾತನು ಇದ್ದು, ಸುಜಾತನು ಪೊಲೀಸ್ನವ್ರು ಕೇಳಿದ್ರು ಒಂದೆರಡು ದಿವಸ ಹೆಚ್ಚಿ ಕಳ್ಸಮ್ಮ ಅಂತ.
ಹ್ಮ್
ಅವ್ರು ಆಯ್ತು ಸರ್ ಅಂತ ಕರ್ಕೋದವರು. ಅವಳು ಹಂಗೆ ಕಳ್ಸೋಳೆ, ನನ್ನ ಮನೆ ಹಾಳಾಗುತ್ತು ಸುಜಾತ ಮೇಡಮ್. ಬಂದು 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 ಟ್ರಿಪ್ ಕರ್ಕೊ ಹೋಗಿ ಈ ಕೆಲಸ ಮಾಡ್ಬಿಟ್ಟಿದ್ದಾಳೆ. ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದಾಗೂ ಜೊತೆಲೆ ಕರ್ಕೊ ಬಂದಿದ್ದು. ಇವಳಿಗೆ ಹುಷಾರಿಲ್ಲ ಅಂದಾಗುವೆ ಆಸ್ಪತ್ರೆ
ಅವಳ ಜೊತೆನೆ ಬಂದಿದ್ಲ ಕಂಪ್ಲೇಂಟ್ ಕೊಡಕೂನು?
ಆ, ಜೊತೆಗೆ ಇದ್ರು. ಹುಷಾರಿಲ್ಲ ಅಂತ ಫೋನ್ ಮಾಡಿ ನನ್ಗೆಲ್ಲ ಆದ್ಮೇಲೆ ತಿರ್ಗಾ ಆರ್ವಳ್ಳಿಯಿಂದ ಬನಶಂಕರಿಗೆ ಬಂದಿದ್ದಾರೆ ಮೇಡಮ್. ನಾನು ಆಲ್ಮೋಸ್ಟ್ ಅವ್ರನ್ನ ಪ್ರಾಣ ಭಿಕ್ಷೆ ಬೇಡಿದ್ದೀನಿ ಮೇಡಮ್. ಎಲ್ಲಿ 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 ಅಂತ ಪ್ರಾಣ ಭಿಕ್ಷೆ ಬೇಡಿದ್ದೀನಿ. ಆದ್ರೂ ಹೇಳ್ದೆ ಹೋದ್ಲು ಸುಜಾತ ಅನ್ನೋ ಹುಡುಗಿ.
ಮಗುನ್ ಅವಳೇ ಬಿಟ್ಟು ಹೋದ್ಲಾ?
ಆ ಮಗುನ ಅವಳೆ ಬಿಟ್ಟೋದು. ನನ್ ಮಗನ್ನ ಸ್ಟೇಷನ್ ಅಲ್ಲಿ ಅಂತಾಳೆ, ನನ್ ಮಗನ್ ನಾನು ಕರ್ಕೊಂಡ್ ನನ್ಗೆ ಗೊತ್ತು ಕಳ್ಸ್ಕೊಡಿ ಅಂತಾರೆ ಪೊಲೀಸ್ನವರು. ಇದಕ್ಕೆಲ್ಲ ನೀನೇನಿದ್ರು ಕೋರ್ಟ್ ಮುಖಾಂತರ ತಗೊಳಮ್ಮ, ಮಗುನ ನಾವೇನು ಮಾಡಕ್ಕಾಗಲ್ಲ, ಕೋರ್ಟ್ ಮುಖಾಂತರ ತಗೊಳಮ್ಮ ಅಂತ ಹಂಗೆ ಹೇಳ್ತಾರೆ ಅವರು. ನಮ್ಗೆ ನನ್ಗೆ ಹೆಂಡ್ತಿ ಬೇಕು ಮೇಡಮ್, ಇವ್ನಿಗೆ ತಾಯಿ ಬೇಕು ಅಷ್ಟೇ ಮೇಡಮ್. ನಾನು ಕೇಳ್ಕೊಳ್ಳೋದು ಇಷ್ಟೇನೆ. ಏನೇ ತಪ್ಪು ಮಾಡಿದ್ರು ನಾವ್ ಚೆನ್ನಾಗಿ ನೋಡ್ಕೋತೀವಿ ಮೇಡಮ್.
ಮಹೇಶ್ ಅಂತ ಹೇಳಿ ಇವ್ರ ಹೆಸರು, ಕನಕ್ಪುರದಿಂದ ಬಂದಿದ್ದಾರೆ ಇವರು ಮತ್ತೆ ಅವ್ರ ಮಗು. ಹೆಂಡತಿ ಹೆಸರು ಸುಷ್ಮಾ ಅಂತ ಹೇಳಿ. ಕಳೆದ ಎಂಟು ತಿಂಗಳ ಹಿಂದೆ ಡಿಸೆಂಬರ್ ಅಲ್ಲಿ ಬಿಟ್ಟು ಹೋಗಿದ್ದಾಳೆ ಸುಷ್ಮಾ ಅಂತ ಹೇಳಿ. ಇಲ್ಲೇ ಬನಶಂಕರಿ ಹತ್ರ ಕೆಲಸ ಮಾಡೋದು ಇವರು. ಕಳೆದ ಒಂದ್ ಟೂ ತ್ರೀ ಡೇಸ್ ಬ್ಯಾಕ್ ಬಂದು ಹೇಳಿದ್ರು ನನ್ಗೆ, ನಮ್ಮ ಹೆಂಡತಿ ಈ ತರ ಹೋಗಿದ್ದಾರೆ, ಬರ್ತಾ ಇಲ್ಲ, ದಯವಿಟ್ಟು ಒಂದ್ ಮಾಡ್ಕೊಡಿ ಅಂತ ಹೇಳಿ. ಗಂಡ ಹೆಂಡತಿ ಜಗಳ ಇದ್ದಿದೆ, ಎಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಇದಾರೆ, ದಿನಕ್ಕೊಂದು ಕೊಲೆ ಆಗ್ತಾ ಇದೆ ಅಕ್ರಮ ಸಂಬಂಧದಿಂದ. ಬಟ್ ಈ ಹುಡುಗಿಗೆ ಅಕ್ರಮ ಸಂಬಂಧ ಇದೆಯಾ ಇಲ್ವೋ ನನಗ್ ಗೊತ್ತಿಲ್ಲ. ಕರೆ ಮಾಡಿ ಮಾತಾಡಿದ್ದೆ, ಮೇಡಮ್ ಭಾನುವಾರ ಬರ್ತೀನಿ ಅಂದ್ಲು. ಬಟ್ ಭಾನುವಾರ ಹುಡುಗರ ಕೈಯಲ್ಲಿ ಧಮ್ಕೋದು ಕೆಟ್ಟ ಕೆಟ್ಟದಾಗಿ ಮಾತಾಡ್ಸುವಂತ ಕೆಲಸ ಮಾಡಿದಾಳೆ. ಈ ಮಗು ತಾಯಿ ಆದವಳು, ನನಗೆ ಗಂಡ್ಸಂದ್ರೆ ಇಷ್ಟ ಇಲ್ಲ, ನನಗೆ ಗಂಡಸ್ರು ಮುಟ್ಟೋದಂದ್ರೆ ಇಷ್ಟ ಇಲ್ಲ, ನನಗೆ ಸಂಸಾರ ಮಾಡಕ್ ಇಷ್ಟ ಇಲ್ಲ ಅಂತ ಹೇಳ್ತಾಳಲ್ವಾ ಅವಳು. ಹಂಗಾದ್ರೆ ಗಂಡ್ಸ್ ಇಷ್ಟ ಇಲ್ಲ ಅಂದ್ರೆ ಯಾಕಮ್ಮ ಸಂಸಾರ? ಎಷ್ಟು ವರ್ಷ ಮದ್ವೆ ಆಗಿ?
ಎಂಟು ವರ್ಷ
ಎಂಟು ವರ್ಷ ಸಂಸಾರ ಮಾಡಿದಾಳ? ಎಂಟು ವರ್ಷ ಚೆನ್ನಾಗಿದ್ರ ನೀವು?
ಮೇಡಮ್. ಚೆನ್ನಾಗಿದೆ ಮೇಡಮ್.
ಎಂಟು ವರ್ಷ ಸಂಸಾರ ಮಾಡ್ದವಳು ಎಂಟು ವರ್ಷ ಮುಟ್ಟೋದ್ ಬೇಡಪ್ಪ, ನೀನ್ ಗಂಡ ಮುಟ್ಟಿದ್ರೆ ಇಷ್ಟ ಇಲ್ಲ ಅದು ಬಿಟ್ಬಿಡು. ನೀನ್ ಮಗನ್ ಬಿಟ್ಟು ಹೋಗಿದ್ಯಲ್ಲ ನೀನ್, ಒಂದ್ ಹೆಣ್ಣ ನೀನು, ಒಂದ್ ಮಗುನ್ ಚಿಕ್ಕ ಮಗುನ್ ಮದ್ವೆ ಆಗೋಗ್ ಚೆನ್ನಾಗಿರ್ತಾನೆ ಗಂಡ, ಮಗು ಹುಟ್ಟೋಗು ಗಂಡ ಚೆನ್ನಾಗಿರ್ತಾರೆ. ಆಮೇಲೆ ಮನಸ್ತಾಪ ಬಂತಾಯ್ತಂದ್ರೆ ಗಂಡ ಸರಿ ಇಲ್ಲ, ನನ್ನ ಗಂಡಸಂದ್ರೆ ಮುಟ್ಟಿದ್ರೆ ಆಗೋದಿಲ್ಲ. ಹಾಗಾದ್ರೆ ಮಕ್ಕಳನ್ನ ಯಾಕಮ್ಮ ಎತ್ಕೊಂಡೆ ಸುಷ್ಮಾ ನೀನು? ಮಗುನೇನಕ್ಕೆ ಎತ್ಕೊಂಡೆ? ಅದ್ ಹೆಂಗ್ ನೀವು ತಾಯಿ ಕರಳಾದವ್ರ ಮಕ್ಕಳನ್ನ ಬಿಟ್ಟು ಹೋಗ್ತೀರಾ? ಗಂಡ ಹೆಂಡತಿ ಸಮಸ್ಯೆ ಇದ್ರೆ ಕೂತ್ ಬಗೆಹರಿಸ್ಕೊಳ್ರಿ, ಮೂರನೇ ವ್ಯಕ್ತಿ ಬರ್ಬೇಕಾ? ಈ ಹುಡ್ಗಿ ಏನ್ ಸುಷ್ಮಾ ಅಂತ ಇದ್ದಾಳೆ, ಯಾವನೋ ಪೊರ್ಕಿ ನನ್ನ ಮಗನ್ ಕೈಲಿ ಕಾಲ್ ಮಾಡ್ಸಿ ದಮಳೆ ಅಂದ್ರೆ ನೋಡೇ ಬಿಡೋಣ ಹೆಂಗ್ ಕರ್ಕೊಂಡ್ ಹೋಗ್ತೀರಾ ಅಂತ ಹೇಳ್ತಾನೆ ಅಂದ್ರೆ ಅವನ ನಾನ ನೋಡೋಣ. ಇವ್ನ್ ಕ್ಯಾಬ್ ಡ್ರೈವರ್ ಅಂತ ಎಲ್ಲೋ ಕೆಲ್ಸ ಮಾಡ್ತಾನಂತೆ. ಈ ನ- ಈ ಬೋಳಿ ಮಗ ಎಲ್ಲೇ ಇರ್ಲಿ, ನಾನ್ ಮುಂದೆ ಬರ್ಬೇಕು, ಅವ್ನಿಗೆ ಚಪ್ಲಿ ಕಿತ್ತದಂಗ್ ರೋಡಲ್ಲಿ ಹೊಡಿತೀನಿ ಲೋಫರ್ಗೆ. ಸಂಸಾರಗಳಾಗಿ ಹಾಳಾಗ್ ಹೋಗ್ತಾರಂತ ಈ ತರ ಚೆನ್ನಾಗಿರುವಂತ ಕುಟುಂಬಗಳನ್ನು ಹೊಡಿತಾ ಇರೋಂತ ಇಂಥ ಪೊರ್ಕಿ ನನ್ ಮಕ್ಳು ಯಾವಾಗ ಸಂಬಂಧಗಳಲ್ಲಿ ತಲೆ ಹಾಕ್ತಾರೆ ಅವಾಗೆ ಹಾಳಾಗೋಗುವಂಥದ್ದು. ಅವ್ರ ಗಂಡ ಮಹೇಶನು ಅವ್ರ ಅತ್ತೆ ಇದಾರೆ, ನನ್ ಸೊಸೆ ಬರ್ಲಿ ಮನೆಗೆ, ಅವ್ರಿಬ್ರು ಚೆನ್ನಾಗಿದ್ರೆ ಸಾಕು ಅಂತ, ಈ ಮಗು ಬೇರೆ ನನ್ಗೆ ಅಮ್ಮ ಬೇಕು ಅಂತ ಅಂತಾರೆ. ಈ ಸುಷ್ಮಾ ಬನಶಂಕರಿ ಹತ್ರ ಇರೋದು, ಯಾರವ್ರಿಗೆ ಬಾಡಿಗೆ ಮನೆ ಕೊಟ್ಟಿದ್ದಾರೆ, ಕೆಲ್ಸ ಕೊಟ್ಟಿದ್ದಾರೆ, ಗಂಡನ್ನ ಮಗನ್ನ ಸಾಕಕ್ಕಾಗ್ದಿರೋಳು ಇನ್ಯಾರಿಗೋಸ್ಕರ ದುಡಿತಾ ಇದ್ದಾಳೆ ಅವಳು? ಇನ್ಯಾರಿಗೋಸ್ಕರ ಬದುಕ್ತಾ ಇದ್ದಾಳೆ ಅವಳು? ಮದ್ವೆ ಆಗೋಗ್ ಬುದ್ಧಿ ಇರೋದಿಲ್ವಾ? ಗೊತ್ತಾಗಲ್ವಾ ಗಂಡ ಹೆಂಡತಿ ಮಕ್ಳಿದಾರೆ ಅಂತ ಹೇಳಿ? ಅಷ್ಟು ಅರ್ಥ ಆಗಲ್ವಾ ಅವಳು ಸುಷ್ಮಾಗೆ?
ನಾವೇನು ಮಾತಾಡಲ್ಲ, ನಾವೇನು ಬಾವ ಮುಗಿಬೇಕು, ನಾನು ತಂದಾಕ್ತೀವಿ, ನಾನು ಎಣ್ಣೆ ಹೊಡಿಯಲ್ಲ ಅಷ್ಟೇ ಬಾ.
ಯಾಕಮ್ಮ?